ಹ್ಞೂ ನೀವೇ.
ಆಗಣ ತನ್ಬಿಡು ಸುರುವಿಗೆ.
ಇಲ್ಲ ಇಲ್ಲ ಇಡಲ್ಲ. ಹಾಂ, ಎಂಟು ಡಬ್. ಹಾಂ,
ಏ, ಎತ್ತಿಕೆ.
ಯಾಕೆ ಎತ್ತಿಡ್ರಿ?
ಎಲ್ಲ ಎತ್ತಿಕ್ಕೆ ಇನ್ನೂ ಎರಡಕ್ಕೆ ನಿಮಗೆ ಅಲ್ವಾ? ಹಾಂ,
ಹ್ಮ್ ಮುಚ್ಚಿ.
ಮುಚ್ಚ್.
ಹಾ, ಎತ್ತಿದ್ದೀನಿ ಬೇರೆ ಎತ್ತು.
ಒಂದು ಆಯ್ತು.
ಮುಚ್ಚು.
ನೆಕ್ಸ್ಟ್.
ಮುಚ್ಚಿ.
ಆಯ್ತು ಆಯ್ತು.
ಏನದು? ಆಯ್ತು, ನನಗೆ ಯಾಕೆ?
ಇಲ್ಲ, ಹೇಳ್ಬೇಕು, ಅದು ತೋರಿಸ್ಬೇಕು ಅವ್ರಿಗೆ.
ಹಾ.
ಗುಡ್. ಮುಚ್ಚು.
ಮುಚ್ಚ್ ಅಷ್ಟೇ. ಎರಡು ಬರೋ ಗಂಟ ಮುಚ್ತಾರದೆ. ಒಂದು
ಹ್ಮ್ ಮುಚ್ಚಿ.
ಆಯ್ತು.
ಎತ್ತಿದ್ದೆ ನಾನು.
ಹಾಂ,
ಎತ್ತಿದ್ದೆ ಎತ್ತಾ ಇದ್ರೆ ಅದಕ್ಕೆ ನಾನು ಅಡ್ವಾನ್ಸ್ ಆಗಿ ಹೇಳ್ದಲ್ಲ ಮುಚ್ಚಿ ಅಂತೇಳಿ.
ಒಂದು,
ಕರೆಕ್ಟ್.
ಹಾಂ, ಮೂರು, ನಾಲ್ಕು, ಹಾಂ, ಐದು. ಈಗ ಈಗಿರೋದು.
ಎತ್ತದ ಇದೆ ಇವಾಗ ಇರೋದು. ಇಡತನ ನೋಡಿದ್ವಿ ಐತಿವಿ ಮುಚ್ಚ.
ಹೋಯ್ತು ನೋಡ.
ಓ,
ನೋಡಿದ್ದೆ ಅದು. ಅಲ್ಲ, ಎತ್ತಿದ್ದು ನೋಡಿದ್ದಿ, ಮತ್ತ ಆಗಳ ಏನೋ ತೋರ್ಸಂತ ಇದ್ದು ತೋರಿಸಿದ್ರಲ್ಲ ಆರು.
ಮುಚ್ಚ್ರಿ ಮುಚ್ಚ್ರಿ.
ಇಲ್ಲ, ನಾನು ನಾನು ಕಾಣಲಿಲ್ಲ ಅದು. ಇಲ್ಲ, ಎತ್ತಿಲ್ಲ ನಾನು.
ಹ್ಮ್. ಈಗ ಅವ್ರಿಗೆ ಈಜಿ ಆಯ್ತು.
ಹಾಂ, ನೆಕ್ಸ್ಟ್. ಇಲ್ಲ, ಅವ್ರಿಗೆ ಆದ್ರೂ ಮರ್ತೋಗ್ತದ ಒಂದ್ಸತಿ. ಸ್ಟಾರ್ಟಿಂಗಲ್ಲಿ ನಾಲ್ಕರ ಗಂಟೆ ಹಂಗೆ ನೆನ್ಪಿಟ್ಕೋಬೋದು, ಆಮೇಲೆ ಮರ್ತೋಯ್ತದೆ. ಹಾಂ, ಇಲ್ಲಿ ಗಂಟೆ ನೆನ್ಪಿಡ್ತದೆ.
ಹ್ಮ್.
ನಡಿ ಬೇರೆ ಬಾರು.
ಎತ್ಬೇಡ.
ರಾಂಗ್.
ಹೋಯ್ತು.
ಹೋಯ್ತು ಇಕ್ಕಿ. ಹ್ಮ್ ಈಗ ಅವನಿಗೆ ಮರ್ತೋಗ್ತಾರೆ ಇವಾಗ.
ಹಾಂ, ಒಂದು, ಎರಡು, ಮೂರು. ಏನಾಗ್ಬೇಡ.
ನಿಮ್ ನಗ್ಬಾರ್ದು, ಸುಮ್ ಕೂತಿರ್ಬೇಕು, ಮುಗೀತು.
ಹೋಯ್ತು ನೋಡಿ, ನಾಲ್ಕ ನಾಲ್ಕಕ್ಕೆ ಮರ್ತೋದ ಅವನು.
ನೀನ್ ನಗ್ ನಗ್ಬಾರ್ದು ನಗ್ಬಾರ್ದು.
ನನಗೆ ಅದಕ್ಕೆ ಮರ್ತೋಗ್ಬಿಟ್ಟು ನನಗೆ ಬಂತು.
ಮುಚ್ಚು.
ನೋಡು, ನಾಲ್ಕಕ್ಕೆ ಅವಲ ಬಂದಿರೋದನ್ನೇ ಮರ್ತೋಗ್ತಾರೆ ಇದ್ರಲ್ಲ. ಇದೇ ಆಟದ ವಿಶೇಷ ಇದು. ಒಂದು, ಇರೋ ಬೇಡ ಇರೋ. ಮೂರು, ಈಗ ನೋಡ್ಕೊತಾ ಇರ್ಬೇಕು ನೀನು. ನಾಲ್ಕು ಹೋಯ್ತು. ಹಾಂ, ಇಲ್ಲ, ಮುಚ್ಚ ಮುಚ್ಚಲಿ, ಯಾಕೇನು ತೊಂದರೆ ಇಲ್ಲ.
ಮುಚ್ಕೊಡ್ತೀನಿ. ಹಾ,
ಓಪನ್ ಮಾಡೋದು ಮಾತ್ರ ನೀವೇ ಓಪನ್ ಮಾಡ್ಬೇಕು. ಮುಚ್ಚೋದು ಯಾರು ಬೇಕಾದ್ರೆ ಮುಚ್ಚಲಿ, ಏನು ತೊಂದರೆ ಇಲ್ಲ. ಮೂರು.
ಅವ್ರು ನಾಲ್ಕನೇದೇ ಮರ್ತೋಗ್ತ ತಗೋ.
ನಾನು ನಾಲ್ಕಕ್ಕೆ ಹೋಗಕತ್ತ ನಾನು. ಅವಲೇ ಎರಡು ಸತಿ ಓಪನ್ ಮಾಡಿದ್ರು ಅವರು.
ಮುಚ್ಚಿ ಇಲ್ಲಿ.
ಒಂದು, ಎರಡು, ಮೂರು, ನಾಲ್ಕು, ಐದು. ಸೂಪರ್. ಈಗ ಆರು ಏಳು ಸಿಕ್ಬಿಟ್ರೆ ಸಿಕ್ಬಿಡ್ತದೆಲ್ಲ. ಆರು ಹೋಯ್ತು.
ಆಯ್ತು.
ಇದು ನಾನು ತೋರ್ಸ್ಬೇಕು ಏನಂತ.
ಹಾಂ ಹಾಂ, ಅದು ನೋಡು ನೋಡು.
ನೀನ್ ನಾಲ್ಕು ಕಡೆ ಹೋಗಲ್ಲ ತಗೋ, ನೀನ್ ನಾಲ್ಕರ
ಒಂದು,
ಹಾಂ, ಒಂದು,
ತನ ಹೋಗಲ್ಲಿ.
ಎರಡು, ಮೂರು, ನಾಲ್ಕು.
ಎರಡು, ಮೂರು, ನಾಲ್ಕು, ಹಾಂ, ಐದು,
ಅಲ್ಲಿ ಕರೆಕ್ಟ್ ಆಗಿ ಇಕ್ಕಿ ಈ ಕಡೆ ನಿನ್ನ ಕಡೆ ಬರಂಗ.
ಈ ಸಮಸ್ಯೆ ಆಯ್ತು ಅಂತ ನನಗೆ.
ಐದು, ಹಾಂ, ಆರು.
ಆರು ಓಕೆ, ಆರು ಕರೆಕ್ಟ್. ಒಂಬತ್ತು.
ಒಂಬತ್ತು ಅದು ಹೋಯ್ತು.
ಕರೆಕ್ಟ್ ಅಂತ ಕರೆಕ್ಟ್ ದಿನಾಗೆ ಎತ್ತಿದ್ರು ಅವರು. ಆರು ಹೋಗಿ ಏಳನೇದಕ್ಕೆ ಎತ್ತಕ್ ಹೋಗಿ ಇದಾಗಿದ್ದು.
ಎತ್ತಿ ಅದೇ ಮರ್ತೋಗ್ತದ ಅದು, ಮರ್ತೋಗ್ತದ. ಈಗ ಅವ್ರಿಗೆ ಹೇಳಕ್ಕಾಗಲ್ಲ, ಸಿದ್ದರಾಜ್ ಅವ್ರಿಗೂ ಮರ್ತೋದ್ರು ಮರ್ತೋಗಿರ್ತದ, ಅದು ಹೇಳಕ್ಕಾಗಲ್ಲ ಅದು. ಐದು, ಆರು ಇಲ್ಲಿಗೆ ಹೋಗಿದ್ದವರು ಈಗ ಏಳು. ಅವಲೇ ಯಾವ್ದು ಎತ್ತಿದ್ರೆ ಅದು ಬಿಟ್ಟು ಎತ್ತರಿ. ಏಳು, ಎಂಟು, ಒಂಬತ್ತು.
ಗಾಡ್.
ಚಪ್ಪಾಳೆ ಬರಲಿ, ಚಪ್ಪಾಳೆ.